ಅವ್ರನ್ನ.
ನಾನ್ ನಿಮ್ ಪರವಾಗಿ ಮಾತಾಡ್ತಾ ಇದ್ದೀನಿ, ನೀವು ಸಪೋರ್ಟ್ ಮಾಡ್ಬೇಕು.
ಅಲ್ಲ ಅಣ್ಣ, ಇವಾಗ ಗಲಾಟೆ ಮಾಡ್ರೆ ಎಲ್ಲ ಕೆಲಸ ಸ್ಟಾಪ್
ಅಲ್ಲ, ಗಲಾಟೆ
ಗಲಾಟೆ ಏನ್ ಮಾಡ್ತಾರಲ್ಲ ನಾವು ಅಲ್ಲಿ ಏನು ಯಾರ ಹತ್ರನೂ ಬಂದಿಲ್ಲ ನಾವು ಹೋಗ್ಲಿ.
ನಂದು 6 ವರ್ಷದ
ನಾವು ಕಾಯ್ತೀವಪ್ಪ.
ಅಲ್ಲ, ನೀವು ವಿಡಿಯೋ ಮಾಡಬೇಡ ಅಂತ ನೀವು.
ವಿಡಿಯೋ ಯಾಕಪ್ಪ ಮಾಡ್ತೀಯ?
ವಿಡಿಯೋ ಸರ್ಕಾರಿ ಕಚೇರಿ ಇದು.
ಕೆಲ್ಸ ಆಗ್ಬೇಕಲ್ಲ ನಿಂದು.
ಇದೇನ್ ಡಿಫೆನ್ಸ್ ಅಲ್ಲಿ ಇದೆಯಾ?
ಹೂನಪ್ಪ, ಸರ್ಕಾರಿ ಕಚೇರಿ ವಿಡಿಯೋ ಮಾಡ್ಬೇಕು ಅಂತ ಯಾವ ಎಲ್ಲ ಐತೆ ಏನು?
ಅಲ್ಲ ಇರಿ. ಯಾಕಿಲ್ವಾ? ಕಚೇರಿ ವಿಡಿಯೋ
ತೋರ್ಸು, ಎಲ್ಲಿದೆ ತೋರ್ಸು.
ಹೈಕೋರ್ಟ್ ಹೇಳಿಲ್ವಾ?
ವಿಡಿಯೋ ಮಾಡ್ಕೊಂಡು ಅಪ್ಲೋಡ್ ಮಾಡಿ ಅಂತ.
ಹೈಕೋರ್ಟ್ ಹೇಳಿಲ್ವಾ ಸರ್?
ಗೌರ್ಮೆಂಟ್ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೆ, ಗೌರ್ಮೆಂಟ್ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೆ ಸರ್ಕಾರಿ ಕಚೇರಿಯಲ್ಲಿ. ಹೈಕೋರ್ಟ್ ನಾನ್ ನಿಮ್ಮ ಹತ್ರ ಮಾಡ್ತಾ ಇಲ್ಲ.
ನಿನ್ನಿಂದ ಬೇರೆಯವ್ರಿಗೆ ತೊಂದರೆ ಆಗುತ್ತೆ. ಏನೇ ಇದ್ರು ಕುತ್ಕೊಂಡು ಮಾತಾಡು, ಜೋರಾಗಿ ಮಾತಾಡ್ಬೇಡ ಇಲ್ಲಿ.
ಕುತ್ಕೊಂಡು ಮಾತಾಡೋದಲ್ಲ, ನೀವ್ ಯಾರಪ್ಪ? ನಾನು ನಿಮ್ಗೆ ತೊಂದರೆ ಕೊಡ್ತಾ ಇಲ್ಲ, ಸಾರ್ವಜನಿಕ ತೊಂದರೆ ಕೊಡ್ತಾ ಇದ್ದೀನಾ? ನನ್ನ ಅಧಿಕಾರಿಗಳು ಪ್ರಶ್ನೆ ಮಾಡ್ತಾ ಇರೋದು.
ಅಧಿಕಾರಿಗೆ ತೊಂದರೆ ಕೊಟ್ಟು ಅವ್ರು ಕೆಲಸ ಮಾಡಲ್ಲಪ್ಪ ನಮ್ದು.
ಅಧಿಕಾರಿಗಳ ಪ್ರಶ್ನೆ
ಅವ್ರು ಕೆಲಸ ಮಾಡಲ್ಲ. ಎಷ್ಟು ಜನ ನಿಂತವ್ರು ನೋಡು ನಿನ್ನಿಂದ.
ಮಾತಾಡಿ ನೀವು ದಯವಿಟ್ಟು ಕೂತ್ಕೊಂಡು ಏನಿದೆ ಮಾತಾಡಿ.
ಸರ್, ನಾನು ಹೇಳ್ತಾ ಇರೋದು ಸರ್, ದಯವಿಟ್ಟು ನಾನು ಹೇಳ್ತಾ ಇರೋದು ಏನ್ ಗೊತ್ತಾ?
ಕೂತ್ಕೊಂಡು ಮಾತಾಡಿ. ನೀವು ಕಿರ್ಚ್ಬೇಡಿ.
ನಾನು ಅಡ್ವೊಕೇಟ್ ಸರ್.
ನೀವು ಅಡ್ವೊಕೇಟ್ ಆಗಿದ್ರೆ ಕಿರ್ಚ್ಬಾರ್ದು.
ಸರ್, ಒಬ್ರೊಬ್ರು
ಕಿರ್ಚಂಗಿಲ್ಲ ಆಫೀಸಲ್ಲಿ, ಗೌರ್ಮೆಂಟ್ ಆಫೀಸಲ್ಲಿ ಕಿರ್ಚಂಗಿಲ್ಲ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ.
ಸರ್, ಅಲ್ಲ, ನಮ್ ಕೆಲ್ಸ 22ರಿಂದ 22ರಿಂದ.
ಕೂತ್ಕೊಳ್ಳಿ ಅಲ್ಲಿ. ಕೂತ್ಕೊಳ್ಳಿ, ತಹಸೀಲ್ದಾರ್ ಕೇಳಿ. ಕೂತ್ಕೊಳ್ಳಿ, ಕೂತ್ಕೊಂಡು ಮಾತಾಡ್ರಿ.
ಯಾರು ದುಡ್ಡು ಕೊಟ್ಟು ಕೆಲಸ ಮಾಡಿಸ್ಕೊಂಬೇಡಿ ಆಯ್ತಾ? ಹೇಳ್ತಾ ಇದೀನಿ ಎಲ್ಲರಿಗೂ, ದಯವಿಟ್ಟು ಸಾರ್ವಜನಿಕರು.
ನಾವ್ ಹಂಗಂತೀವಿ ಸರ್, ಅಧಿಕಾರಿಗಳೆಲ್ಲ ಲಂಚ ಡೈರೆಕ್ಟ್ ಆಗಿ ಕೇಳ್ತಾರೆ ನಮ್ಮನ್ನ. ನಾವು ವಿಡಿಯೋ ಮಾಡಿದೀವಿ, ವಿಡಿಯೋ ಮಾಡಿ ಆ ವಿಡಿಯೋ ಸಮೇತ ತಗೊಂಡು KRC ಕೊಡ್ಬೇಕು ನಾವು ಅಷ್ಟೇ.
ಯಾವ ಬೋಳಿ ಮಗ ಅಲ್ಲ, ಇರಿ, ಒಂದ್ ನಿಮಿಷ, ಒಂದ್ ನಿಮಿಷ ಇರಿ.
ಅಧಿಕಾರಿಗಳು
ಇವಾಗ ಲೈವ್ ಆಗಿ ಕೇಳ್ತಾ ಇದೀನಿ, ಯಾವ ಬೋಳಿ ಮಗ ಅಧಿಕಾರಿ ಲಂಚ ಕೇಳಿದ್ರೆ ಹೇಳ್ರಿ.
ಬನ್ನಿ ಸರ್, ನಾನು ವಿಡಿಯೋ ಕೊಡ್ತೀನಿ ಬನ್ನಿ, ನಿಮ್ಗೆ ವಿಡಿಯೋ ಕೊಡ್ತೀನಿ ಬನ್ನಿ ಸರ್.
ಇವಾಗ ಹೇಳ್ರಿ. ಹಿಂಗೆ ಹೇಳೋದು, ಅವ್ರ ಅಧಿಕಾರಿಗಳಲ್ಲ, ಅವರು ಲಂಚ ತಗೊಳ್ಳೋ ಬೋಳಿ ಮಕ್ಳು ಅನ್ನೋದು.
ಅಲ್ವಾ? ಅವ್ರು ಗೌರ್ಮೆಂಟ್ ಸಂಬಳ ಕೊಡಲ್ಲ, ಇದಕ್ಕೋಸ್ಕರ ಕಾಯ್ತಾ ಇರ್ತಾರೆ ಅವರು.
ನೋಡ್ರಿ. ಯಾರು ಇದ್ರೆ ಅಂತವ್ರಿದ್ರೆ ದಯವಿಟ್ಟು ಹೇಳಿ.
ಅಲ್ವಾ?
ಹೌದೌದು ಸರ್. ಇನ್ನೊಂದು, ಯಾರ್ಯಾರು ವರ್ಕ್ ಮಾಡ್ತಾರೆ ಅವ್ರದ್ದೆಲ್ಲ ಫೋನ್ ನಂಬರ್ಸ್ ಹಾಕಿರಿ, ಇಟ್ಕೊ. ಫೋನ್ ನಂಬರ್ಸ್ ಹಾಕ್ಬಿಟ್ಟು ಒಂದು ಡಿಸ್ಪ್ಲೇ ಹಾಕಿರಿ. ಯಾರು ವರ್ಕ್ ಮಾಡ್ತಾರೆ, ಅವ್ರ ಡೆಸಿಗ್ನೇಷನ್ ಏನು. ಇವಾಗ for example Diwakar DA KAS ಅಧಿಕಾರಿ ತಹಶೀಲ್ದಾರ್. ಸೊ ನೆಕ್ಸ್ಟ್ ನಿಮ್ ಕೆಳಗಡೆ ಯಾರು ಬರ್ತಾರೆ ಅವ್ರು ದಯವಿಟ್ಟು ಅವ್ರದ್ದೆಲ್ಲ ಫೋನ್ ನಂಬರ್ಸ್ ಎಲ್ಲ ಹಾಕ್ಬಿಟ್ಟು ಬೋರ್ಡ್ ಹಾಕಿ.
ಸರ್, ನಿಜವಾಗ್ಲೂ ನಿಮ್ಮನ್ನ ಯಂಗ್ಸ್ಟರ್ಸ್ ಆಫೀಸರ್ಸ್, ನೀವು ಮನಸ್ಸು ಮಾಡಿ ಸಿಸ್ಟಮ್ ಬದಲಾವಣೆ ಮಾಡಿ.
ಮಾಡ್ಬೇಕು ಇಲ್ಲಿ, ಬದಲಾವಣೆ ಮಾಡ್ಬೇಕು ಇಲ್ಲಿ. ಇಲ್ಲಿ ಒಂದ್ ಸ್ವಲ್ಪ ಇನ್ನು ನಾವು ಇನ್ನ ಸೆಟ್
ಇಲ್ಲಾಂದ್ರೆ ವ್ಯವಸ್ಥೆಗಳು ಇರಲ್ಲ ಇಲ್ಲ ಸರ್.
ನಾವು ಹೊಸ ಬಂದಿರೋದು ಗೊತ್ತಿಲ್ಲ.
ಸೆಟ್ ಮಾಡ್ತೀವಿ, ಮಾಡ್ಬೇಕಾಗಿದೆ. ನೀವು ಹೇಳಿದ್ ನಿಜ.
ಬಟ್
ಸರ್, ಈ ಮಧ್ಯವರ್ತಿಗಳ ಅವಳಿ ಕಡಿಮೆ ಮಾಡಿ ಫಸ್ಟ್ ದಯವಿಟ್ಟು. ಎಲ್ಲರೂ ಕೇಳಿದ್ರೆ ಅವ್ರು ಯಾರ್ಯಾರು 1.5 ಲಕ್ಷ ಕೇಳಿದ್ರು, ಇವ್ರು 1.5 ಲಕ್ಷ ಕೇಳ್ತಾರಂತ. ಮಧ್ಯವರ್ತಿ 1.5 ಲಕ್ಷ ಕೇಳ್ತಾರೆ, ಯಾವ ಸಾಗುವಳಿ ಇಶ್ಯೂ ಮಾಡಕ್ಕೆ 1.5 ಲಕ್ಷ ಕೇಳ್ತಾರೆ.
ಇವ್ರು ಯಾಕೆ ಮಧ್ಯವರ್ತಿ ಹತ್ರ ಹೋಗ್ಬೇಕು?
ಸರ್, ನಾನು ಅದೇ ಹೇಳಿದೆ. ಕರೆಕ್ಟ್ ಹೇಳಿದ್ನಾ? ನಾನು ಏನ್ ಹೇಳಿದೆ?
ಸರ್, ಮಧ್ಯವರ್ತಿ ಹತ್ರ ಹೋಗಿಲ್ಲ ಅಂತಂದ್ರೆ ಇಲ್ಲಿಗೆ ಬಂದ್ರೆ ಅಧಿಕಾರಿಗಳು ಕೆಲಸ ಮಾಡಲ್ಲ, ಸಿಗೋದು ಇಲ್ಲ. ಅಧಿಕಾರಿಗಳು ಸಿಗೋದೇ ಇಲ್ಲ, ಇನ್ನೆಲ್ಲಿಗೆ ಹೋಗ್ಬೇಕು? ಅಧಿಕಾರಿಗಳು ಸಿಗಿದ್ರೆ ತಾನೇ ಅವ್ರು ಮಧ್ಯವರ್ತಿ ಹೋಗದೆ ಇರೋದು.
ಕರೆಕ್ಟ್ ಕೆಲಸ ಮಾಡಿದ್ರೆ ಇವ್ರು ಯಾಕೆ ಮಧ್ಯ
ಏನಕ್ಕೆ ಹೋಗ್ತಾರೆ? ಅಧಿಕಾರಿಗಳು ಸಿಗಲ್ಲ ಕೈಗೆ. ಬಂದ್ರೆ ನಾವು ಅಲ್ಲಿ ಮೀಟಿಂಗ್ ಅಲ್ಲಿ ಇದೀವಿ, ಇಲ್ಲಿ ಮೀಟಿಂಗ್ ಅಲ್ಲಿ ಇದೀವಿ, ಅದಾಯ್ತು ಇದಾಯ್ತು.
ಡಿಸ್ಕಷನ್ ಬೇರೆ ಕಡೆ ಹೋಗೋದು ಬೇಡ, ದಯಮಾಡಿ ID card seize.
ಇಲ್ಲ, ಅದು ಹೇಳ್ತೀನಿ ಬಿಡಿ.
ಆಮೇಲೆ ಆಚೆ ಜನನ ಆದಷ್ಟು ಸಪೋರ್ಟ್ ಮಾಡಿ. ನೋಡಿ, ಆಫೀಸ್ ನೋಡಿ ಎಷ್ಟು ಕಾಮಾಗಿದೆ. ಅವೆಲ್ಲ ಹೆಂಗೆ ಸರ್? ಸಂತೆ ಇದ್ದಾಗಿತ್ತ ಬರಕ್ ಮುಂಚೆ ಆಫೀಸ್ ಕಾಮಾಗಿದ್ವಿ.
ಖಂಡಿತ ಖಂಡಿತ ಮಾಡೋಣ. ಇಲ್ಲ, ಯಾಕಂದ್ರೆ ನೀವ್ ಹೇಳ್ತಾ ಇರೋದು ಏನು ಅದೇನು ಕಾನೂನು ವಿರುದ್ಧವಾಗಿರೋದು ಅಲ್ಲ.
ಇಲ್ಲ, ನಾವು ವಿರುದ್ಧ ಹೋಗಲ್ಲ ಸರ್, ನಾವು.
ನಾವು ಹೋಗೋದಿಲ್ಲ ಸರ್.
ಯಾಕಂದ್ರೆ ಫಸ್ಟ್ ಆಫ್ ಆಲ್ ನೀವೇನ್ ಮಾಡ್ತಾ ಇದ್ರೆ ಒಂದು ಸುವ್ಯವಸ್ಥೆ ಆಗ್ಲಿ.